Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಪೂರ್ತಿ ನೋಡಿ. Video ನೋಡಿದಾದಮೇಲೆ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, Video ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ನಮ್ಮ ಪಾರುಗೆ ಮೊಟ್ಟೆ ಬೇಯ್ತಾ ಇದೆ. ಅವಳಿಗೆ ಮೊಟ್ಟೆ ಬೇಯೋದಕ್ಕಿಟ್ಟಿದ್ದೀನಿ. ಇವತ್ತು ನೀರು ದೋಸೆ ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಗ್ರೇವಿ ಥರ ಏನು ಮಾಡ್ತಾಯಿಲ್ಲ. ಮತ್ತು ಮಧ್ಯಾಹ್ನ ಮಾಡಿರೋದು ಸ್ವಲ್ಪ ರೈಸ್ ಇದೆ, ಮತ್ತು ಸಾರಿ ಮಾರ್ನಿಂಗು ಪುಳಿಯೋಗರೆಗೆ ಮಾಡಿರೋ ರೈಸ್ ಇದೆ. ಮಧ್ಯಾಹ್ನ ಮಾಡಿದ್ದು ಸ್ವಲ್ಪನೇ ಸ್ವಲ್ಪ ನೋಡಿ, ಇಲ್ಲಿ ಬಿಸಿಬೇಳೆ ಬಾತಿದೆ, ಒಂಚೂರಿದೆ ಬಿಸಿಬೇಳೆ ಬಾತಿದೆ. ಅದಕ್ಕೆ ಒನ್ ಟೈಮ್ಗೆ ಅಂತೇಳಿ ಚಿಕನ್ ತೊಗೊಂಡು ಬಂದು ನೀರು ದೋಸೆ ಮಾಡ್ತಾಯಿದ್ದೀವಿ. ಸಾಕಾಗಲ್ಲ ರೈಸು ಮತ್ತು ಎಲ್ಲ ಅಂತೇಳಿ. ಮತ್ತು ಇನ್ನು ಪಿತೃಪಕ್ಷ ಶುರು ಆಗುತ್ತೆ. ಪಿತೃಪಕ್ಷ ಶುರುವಾಗೋದ್ರಿಂದ ನಾವು ಮನೆ ಕ್ಲೀನ್ ಮಾಡ್ಕೋಬೇಕು, ಕಂಪ್ಲೀಟ್ ಮನೆ ಡೀಪ್ ಕ್ಲೀನ್ ಮಾಡಬೇಕು, ಪ್ರತಿಯೊಂದು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋ ಕಾರಣ ನಾನ್ ವೆಜ್ಜನ್ನ ಮಾಡೋ ಆಗಿಲ್ಲ. ಇನ್ನು ಮುಂದೆ ನಾನ್ ವೆಜ್ ಮಾಡೋ ಹಂಗೆ ಇಲ್ಲದೆ ಇರೋದ್ರಿಂದ ಇವತ್ತು ಲಾಸ್ಟ್ ನಮ್ಮದು ನಾನ್ ವೆಜ್ ಅಡುಗೆ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ, ಬೆಣ್ಣೆ ಹಾಕಿದ್ದೀನಿ, ಬೆಣ್ಣೆ ಕರಗ್ತಾ ಇದೆ. ಈಗ ಆನಿಯನ್ ಹಾಕ್ಕೊತೀನಿ. ನೀರು ದೋಸೆ ಮಾಡ್ತಾ ಇದ್ದೀನಲ್ವ, ನೀರು ದೋಸೆಗೆ ಮತ್ತು ಸ್ವಲ್ಪ ರೈಸಿಗೆ ತಿನ್ನೋದಕ್ಕೆ ಸ್ವಲ್ಪ ಗ್ರೇವಿ ಥರ ಸಿಗಲಿ ಅಂತ ಹಾಕ್ಕೊತಾ ಇರೋದು. ಇದು
ಬೆಣ್ಣೆ ಬೇಕಾ ಇನ್ನೊಂದು?
ಬೆಣ್ಣೆ ಬೇಕು ನೀರು ದೋಸೆ ಮಾಡೋದಕ್ಕೆ ಅಂತ. ಸ್ವಲ್ಪನೇ ಸ್ವಲ್ಪ ಅಕ್ಕಿ, ಕಾಯಿ, ಸ್ವಲ್ಪ ರೈಸು ಮತ್ತು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಸ್ವಲ್ಪ ಈರುಳ್ಳಿನ ಹಾಕ್ತೀನಿ. ಅಂದರೆ ಒಂದು ಸಣ್ಣದು ಇಷ್ಟೇ ಇಷ್ಟಪ್ಪ ಚಿಕ್ಕ ಪೀಸ್ ಹಾಕ್ತೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ರೈಸು, ಸ್ವಲ್ಪ ಅಕ್ಕಿ ಹಾಕಿ ನೀರು ಹಾಕಿ ರುಬ್ಕೊತೀನಿ ಚೆನ್ನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ದೀನಿ. ಈಗ ನೀರು ದೋಸೆಗೆ ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದೆ ನೋಡಿ. ಈ ಥರ ನೈಸಾಗಿ ರುಬ್ಕೋಬೇಕು, ಆವಾಗ ದೋಸೆ ಚೆನ್ನಾಗಿ ಬರುತ್ತೆ. ರುಬ್ಬಿ ಆಗಿದೆ. ಇದಕ್ಕೇ ನಾನು ಸಾಲ್ಟ್ ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಇನ್ನು ಸ್ವಲ್ಪ ಹೆಚ್ಚಿಸ್ಕೋಬೋದು.
ಚಿಕನ್ ಹಾಕಿದ್ದೀನಿ, ಚಿಕನ್ ಬೇಯ್ತಾ ಇದೆ ಈಗ. ಇದಕ್ಕೆ ಇವಾಗ ಅರ್ಶಿನದ ಪೌಡರು ಏನೇನು ಹಾಕ್ಕೋಬೇಕು ಮಸಾಲೆ ಎಲ್ಲ ಹಾಕ್ಕೊತೀನಿ. ತವಾದಲ್ಲಿ ಇಡಿಸ್ತಾ ಇರಲಿಲ್ಲ, ಕುಕ್ಕರಿಗೆ ಶಿಫ್ಟ್ ಮಾಡಿಕೊಂಡೆ. ಈಗ ಕುಕ್ಕರುಗೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಹಚ್ಕೊಂಡಿರೋದನ್ನ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ತೀನಿ. ಇಷ್ಟು ತೆಳು ಇರಬೇಕು ನೋಡಿ, ಇಷ್ಟು ತೆಳು ಮಾಡ್ಕೊಂಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಗಟ್ಟಿ ಆದರೆ ದೋಸೆ ಕೂಡ ಗಟ್ಟಿ ಆಗುತ್ತೆ. ಹಾಗಾಗಿ ಇಷ್ಟು ತೆಳು ಇರಬೇಕು. ನೀರು ನೀರು ಥರನೇ ಇದ್ರೇ, ಹೆಸರಲ್ಲೇ ಇದೆ ನೋಡಿ ನೀರು ದೋಸೆ ಅಂತೇಳಿ, ನೀರು ಥರ ಇದ್ರೇ ಚೆನ್ನಾಗಿ ಬರೋದು. ಮತ್ತು ಇಲ್ಲಿ ನಾನು ತವಾ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಚಿಕನ್ ಗ್ರೇವಿ ರೆಡಿ ಆಯಿತು. ಈಗ ಆಯಲ್ನ ಈ ರೀತಿ ಹಾಕ್ಕೊತಾ ಇದ್ದೀನಿ ನೋಡಿ, ಕಾದಿದೆ ಈಗ. ಈಗ ಇದನ್ನು ಈ ರೀತಿಯಾಗೇ ದೋಸೆನ ಹಾಕ್ಕೋಬೇಕು. ಹಾಕ್ಬಿಟ್ಟು ಆಗಲಿಲ್ಲ ಅಂದ್ರೂ ಹೀಗೆ ಹೀಗೆ ಮಾಡಬೇಕು, ಆವಾಗ ಕ್ಲೀನಾಗಿ ಕುತ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಕ್ಲೀನಾಗಿ ಬರುತ್ತೆ. ತೆಳು ಇರಬೇಕು ನೋಡಿ, ಈ ರೀತಿ ಈ ಥರ ತೇವೆ ತಿರುಗಿಸಿದ್ರೂ ಆಗುತ್ತೆ, ಇಲ್ಲ ಸುತ್ತ ಹಾಕಿದ್ರೂ ನಡೆಯುತ್ತೆ, ಇಲ್ಲ ಹಾಕಿಬಿಟ್ಟು ಒಂದತ್ರ ಹೀಗೆ ಹೀಗೆ ಮಾಡಿದ್ರೂ ಆಗಿಬಿಡುತ್ತೆ ನೋಡಿ. ಬೇಯ್ತಾ ಇದೆ ಚೆನ್ನಾಗಿ. ಬರೀ ಅಕ್ಕಿ ರುಬ್ಬಿದ್ರೇ ಇಷ್ಟು ನೀಟಾಗಿ ನೀರು ದೋಸೆ ಬರಲ್ಲ. ಮತ್ತು ಈ ಥರ ಎಲ್ಲ ಅಂಟ್ರಿಸುತ್ತೆ, ಅಂಟ್ರಿಸೋದು ಎಲ್ಲ ಆಗುತ್ತೆ. ಆ ಥರ ಎಲ್ಲ ಬರಬಾರ್ದು. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ರೈಸು, ಅಕ್ಕಿ, ಟೇಸ್ಟ್ ಬೇಕು ಅಂತಂದರೆ ಈರುಳ್ಳಿ ಹಾಕಿದ್ರೆ ಅದೊಂಥರ ಟೇಸ್ಟ್ ಬರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಜೀರಿಗೆ, ಅಜ್ವಾನ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಜೀರಿಗೆ ಅಜ್ವಾನನು ರುಬ್ಬುವಾಗ ಹಾಕ್ಕೊಂಡು ಕೂಡ ಮಾಡ್ಬೋದು. ನಾನು ಇಲ್ಲಿ ಜೀರಿಗೆ, ಅಜ್ವಾನ, ಕೊತ್ತಂಬರಿ ಸೊಪ್ಪು ಏನೂ ಹಾಕ್ತಾಯಿಲ್ಲ, ಹಾಗೆ ಪ್ಲೈನ್ ಮಾಡ್ತಾಯಿದ್ದೀನಿ ನೀರು ದೋಸೆನ. ಈ ರೀತಿಯಾಗಿ ಮಾಡ್ಕೋಬೇಕು ನೋಡಿ. ಆ ಕಡೆ ಎಲ್ಲ ಬೆಂದಿದೆ, ಇನ್ನು ಈ ಕಡೆನೂ ಬೇಯುತ್ತೆ. ಇದ್ರ ಮೇಲೆ ಬೇಕಿದ್ದರೆ ನೀವು ತುಪ್ಪ ಮತ್ತು ಇನ್ನೊಂದು ಸಲ ಆಯಿಲ್ ಬೇಕಂದ್ರೂ ಕೂಡ ನೀವು ಆಯಿಲ್ ಕೂಡ ಈ ರೀತಿಯಾಗಿ ಹಾಕ್ಕೋಬೋದು, ಸ್ವಲ್ಪ ಲೈಟಾಗಿ. ನಾನು ಮತ್ತೆ ಏನೋ ಹಾಕೋಕ್ಕೆ ಹೋಗಿಲ್ಲ, ಇವಾಗ ನಿಮಗೆ ತೋರಿಸೋದಕ್ಕೆ ಅಂತೇಳಿ ಹಾಕ್ತಾಯಿದ್ದೀನಿ. ಬೇಕಂದರೆ ಹಾಕ್ಕೋಬೋದು ಆಯಿಲ್ನ, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ಕಡೆ ಎಲ್ಲ ಬೆಂದಿದೆ, ಚೆನ್ನಾಗಿ ಬೇಯ್ತದೆ. ಇಲ್ಲೊಂದು ಸ್ವಲ್ಪ ಇವಾಗ ಬೆಂದರೆ ಮುಗಿಯುತ್ತೆ, ಕಂಪ್ಲೀಟಾಗಿ ಆಗುತ್ತೆ ದೋಸೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಸೈಡಿಂದ ಈ ರೀತಿ ಎತ್ಕೊಂಡು ಬಂದರೆ ಕಂಪ್ಲೀಟಾಗಿ ಎತ್ಕೊಳ್ಳುತ್ತೆ ನೋಡಿ, ಈ ರೀತಿ.
ನೋಡಿ, ಒಂದು ಸೈಡ್ ಮೊಬೈಲ್ ಇಟ್ಕೊಂಡಿದ್ದೀನಿ. ಜಾಸ್ತಿ ಇದನ್ನು ಮಾಡಿದ್ರೆ ಈ ರೀತಿಯಾಗಿ ಎಷ್ಟು ತಿಳಿದು ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಚಿಕನ್ನು ಬೆಂದಿದೆ, ಚಿಕನ್ ಗ್ರೇವಿ ರೆಡಿ ಆಯಿತು. ನೀರು ದೋಸೆ ಕೂಡ ರೆಡಿ ಆಗ್ತಿದೆ. ಮತ್ತು ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿರೋದ್ರಿಂದ ಇನ್ನು ಒಂದು ದೋಸೆ ಆಗುತ್ತೆ ಅಷ್ಟೇ. ನಾಲ್ಕು ದೋಸೆ ಮಾಡ್ಕೊಂಡಿದ್ದೀನಿ. ರೈಸ್ ಇದೆ, ಬಿಸಿಬೇಳೆ ಬಾತಿದೆ, ಎಲ್ಲ ಖಾಲಿ ಆಗಲಿ ಅಂತೇಳಿ. ಮತ್ತು ನಾಳೆ ಶನಿವಾರ ಮತ್ತೆ ಉಳ್ಸೋದು ಬೇಡ ಅಂತೇಳ್ಬಿಟ್ಟು ಕಂಪ್ಲೀಟ್ ಖಾಲಿ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ತಂದು ಇಟ್ಬಿಟ್ಟಿರೋದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ಮಗಳು ಎಷ್ಟು ಸಿನ್ಸಿಯರಾಗಿ ಕೂತ್ಕೊಬಿಟ್ಟವಳೆ ಅಂತೇಳಿ. ನನ್ನ ಮಗಳು ಎಲ್ಲದವ ಮೊಟ್ಟೆ? ಪಾರು ಮೊಟ್ಟೆ ಎಲ್ಲದೆ? ಎಲ್ಲವ ಪಾರು ಮೊಟ್ಟೆ? ಮೊಟ್ಟೆ ಎಲ್ಲೈತೆ ತೋರಿಸು. ಎಲ್ಲದೆ ಮೊಟ್ಟೆ? ಎಲ್ಲದೆ? ಎಲ್ಲೈತೆ ಮೊಟ್ಟೆ? ಎಲ್ಲಿದೆ ಮೊಟ್ಟೆ ತೋರಿಸು. ಮೊಟ್ಟೆ ಎಲ್ಲದೆ ಅಂತ. ಎಲ್ಲದುವೆ ಮೊಟ್ಟೆ ಬೇಕಾ ನಿನಗೆ? ಕೊಡಲ್ಲ. ಅಯ್ಯೋ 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 ಅಯ್ಯೋ, ಮೊಟ್ಟೆ ಬೇಕಂತೆ ನನ್ನ ಮಗಳಿಗೆ. ಬಾಲ ನೋಡಿಪ್ಪ, ನಾನು ಎಲ್ಲೋಟೋದ್ಲಪ್ಪ ಇವಳು, ಅಡುಗೆ ಮನೇಲಿ ಇದ್ದೋಳು ಅಂತೀನಿ. ಟೇಬಲ್ ಮೇಲೆ ತಂದಿಟ್ಬಿಟ್ಟಿದ್ದೀನಿ ಮೊಟ್ಟೆನ. ಅಲ್ಲಿ ನೋಡಿ, ಅಲ್ಲಿ ಟೇಬಲ್ ಮೇಲೆ ತಂದಿಟ್ಟಿದ್ದೀನಿ ನೋಡಿ, ಜೋರು ನೋಡಿ. ಕೊಡಲ್ಲ ನಾನು, ನಿಂಗಲ್ಲ ಮೊಟ್ಟೆ ನನಗೆ, ನಿಂಗಲ್ಲ ಮೊಟ್ಟೆ ನನಗೆ, ನನಗೆ ಕಣಮ್ಮ, ನಾನು ತಿಂತೀನಿ ಮೊಟ್ಟೆ, ನನಗೆ ನನಗೆ ಮೊಟ್ಟೆ, ನಿಂಗೆ ಬೇಡ. ತಿನ್ಕೊತೀನಿ ನಾನು ಈ ಮೊಟ್ಟೆ, ನಾನು ತಿನ್ಕೋತೀನಿ. ಹಾಂ, ನಂದು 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 ಮೊಟ್ಟೆ, ನನಗೆ ಮೊಟ್ಟೆ, ನನಗೆ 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 ನನಗೆ, ನಿಂಗೆ ಬೇಡ, ನಿಂಗೆ ಬೇಡ, ನಿಂಗೆ ಬೇಡ, ಬೇಡ ನಿಂಗೆ, ನಾನೇ ತಿಂತೀನಿ. ನೋಡಿ ಯಾವ್ಯಾವ ಭಾಷೆಯಲ್ಲಿ ಬೈತಾಳೆ ಅಂತ ನೋಡಿ. ಬೇಡ ನಿಂಗೆ, ಬೇಡ ಬೇಡ, ಕೊಡಲ್ಲ ಕೊಡಲ್ಲ ನಿನಗೆ, ನಾನೇ ತಿಂತೀನಿ, ಕೊಡಲ್ಲ. ಬೈತಿಯಲ್ಲ ಅದಕ್ಕೆ ಕೊಡಲ್ಲ, ನಾನೇ ತಿಂತೀನಿ, ನಾನೇ ತಿನ್ಕೊತೀನಿ, ಹೋಗು. ತಿನ್ಕೋತೀನಿ ತಿನ್ಕೋತೀನಿ, ಕೊಡಲ್ಲ ನಿನಗೆ, ಕೊಡಲ್ಲ, ಹೋಗು, ಕೊಡಲ್ಲ, ಹೋಗು, ಎತ್ತಿಡ್ತೀನಿ ನಾನು, ಕೊಡಲ್ಲ ನಿನಗೆ, ಹೋಗು, ಎತ್ತಿಡ್ತೀನಿ, ಮುಚ್ಚಿಡ್ತೀನಿ ನಿನಗೆ, ಕೊಡಲ್ಲ.
ಇಲ್ಲೇ ಎರಡು ತಟ್ಟೆ ಐತಲ್ಲ.
ನೋಡಿ, ನೀರು ದೋಸೆ ರೆಡಿ ಆಯಿತು. ನಮ್ಮ ಪಾರುಗೆ ಎಲ್ಲೋ ಕೊಡಲ್ಲ, ಅದು ನಾನೇ ತಿಂತೀನಿ. ಮತ್ತು ಸೌತೆಕಾಯಿ, ಆನಿಯನ್, ನೀರು ದೋಸೆ ಮತ್ತು ರೈಸು, ಬಿಸಿಬೇಳೆಭಾತು ಕೂಡ ಬಿಸಿ ಮಾಡಿಕೊಂಡೆ, ಎಲ್ಲ ರೆಡಿಯಾಗಿದೆ ಊಟಕ್ಕೆ. ಅಲ್ಲಿ ನಮ್ಮ ಪಾರು ಮೇಡಮ್ ಅವರು ಕಾಯ್ತಾ ಇದ್ದಾರೆ, ಕೊಡು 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 ಅಂತ, ಊಟ ಬೇಕಂತ. ಅಲ್ಲಿ ಅವ್ರ ಪಪ್ಪನ ಕೇಳ್ತಿದ್ದಾಳೆ, ಅವ್ರ ಪಪ್ಪನ ಕೇಳ್ತಿದ್ದಾಳೆ ಊಟ ಕೊಡು ಅಂತ.
ಪಾಪನ್ ಕೇಳ್ತಿದ್ದಾಳೆ ಊಟ ಕೊಡು ಅಂತ.
ಏನು ಬೇಕು? ಅಲ್ಲ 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 ಬೇಕಾ? ತಿಂದ್ಬಿಟ್ಟು ತಟ್ಟೆ ತೊಳೆದಿರ್ತೀಯಾ? ಹೇಳ್ತೀನಿ ಮಮ್ಮಿಗೆ. ಹ್ಞೂ
ನೋಡಿ ಅಲ್ಲಿ,
ಏನು ಬೋಗು ಅಂದ್ಬಿಟ್ರೆ ಹ್ಞೂ
ನೋಡಿ ಅಲ್ಲಿ ಎಷ್ಟು ಜೋರು ಮಾಡ್ತಿದ್ದಾಳೆ ಅಂತ. ನೋಡಿ ನೋಡಿ ಎಷ್ಟು ಜೋರು ಮಾಡ್ತಾಳೆ ಅಂತ. ಮೊಟ್ಟೆ ಬೇಕಂತ ಅವಳಿಗೆ. ಆಯಿತು ಬಾವ, ಕೊಡ್ತೀನಿ ಕೊಡ್ತೀನಿ ಬಾ.
ಕೊಡುತ್ತೆ ಶಿಮ್ಮ.
ನೋಡಿ, ಆರು ಕಾಲು ಆರು ಇಪ್ಪತ್ತಕ್ಕೆ ಮಂಗಗಳು ಬಂದು ಎಲ್ಲ ಹೆಂಗೆ ಬೀಳಿಸಿ ಹೋಗಿದೆ ಅಂತೇಳಿ, ಯಾವ ಥರ ಬೀಳಿಸಿದ್ದಾವೆ ಅಂತ. ಯಾವಾಗ ನೋಡಿದರೂ ಇದೇ ಥರ ಹಾವಳಿಗಳು, ಏನೂ ಉಳಿಸಲ್ಲ. ಎಷ್ಟು ಭಾರವಾಗಿರೋದನ್ನು ಎಲ್ಲ ಹೆಂಗೆ ಬಿದ್ದಿದೆ ಅಂತ. ಪಾಟ್ ನೋಡಿ, ಇಲ್ಲಿಟ್ಟಿದ್ದಿದ್ದು ನಾನು, ಇಲ್ಲಿಟ್ಟಿದ್ದಿದ್ದು ಪಾಟು ಅಲ್ಲಿವರೆಗೂ ಬಂದು ಬಿದ್ದಿದೆ. ನಿಂಬೆಹಣ್ಣು ಎಲ್ಲ ಕಿತ್ತಿ ಬಿಸಾಕಿ ಹೋಗಿದ್ದಾವೆ, ಏನೂ ಉಳಿಸಲ್ಲ. ಬೆಳಗ್ಗೆ ಬೆಳಗ್ಗೆ ಆರು ಕಾಲಿಗೆ ಬಂದಿದೆ. ಎಲ್ಲಿಯಪ್ಪ ಇವುಗಳನ್ನ ಕಾಯ್ಕೊಂಡು ಕೂತ್ಕೊಳ್ಳೋದು, ನೀವೇ ಹೇಳಿ ಮಂಗಗಳನ್ನ.